ಹಿಂದಿನ ಕಾಲದಲ್ಲಿ ನಮ್ಮ ಸಿರಿಧಾನ್ಯಗಳಿಂದ ತಯಾರಿಸಿದ ಆಹಾರ ತಿಂದು ಗಟ್ಟಿಮುಟ್ಟಾಗಿದ್ದು ನಮ್ಮ ಪೂರ್ವಿಕರು 100 ವರ್ಷಕ್ಕಿಂತಲೂ ಹೆಚ್ಚು ಕಾಲ ಜೀವಿಸಿದ್ರು. ಆದರೆ ಯಾಂತ್ರಿಕ ಜೀವನಕ್ಕೆ ಒಗ್ಗಿರುವ ನಾವು ಅಲ್ಪಾಯುಷಿಗಳಾಗಿದ್ದೇವೆ. ಆದ್ರಿಂದ ಸಿರಿಧಾನ್ಯಗಳ ಮಹತ್ವ ಎಷ್ಟು ಮುಖ್ಯ ಎಂಬುದನ್ನ ಅದೊಂದು ಜಿಲ್ಲಾ ಮಟ್ಟದಲ್ಲಿ ನಡೆದಂತಹ ಸಿರಿಧಾನ್ಯಗಳ ಮೇಳದ ಘೋಷವಾಕ್ಯವಾಗಿತ್ತು. ಹೀಗೆ ಸಿರಿಧಾನ್ಯಗಳ ಮೇಳದಲ್ಲಿ ಗಮನ ಸೆಳೆಯುತ್ತಿರುವ ಬಗೆ ಬಗೆಯ ದೇಸಿಯ ಸಿರಿಧಾನ್ಯಗಳು, ದೇಸಿಯ ಹಣ್ಣು ಹಂಪಲು, ಬಗೆ ಬಗೆಯ ಸಿರಿಧಾನ್ಯಗಳು ಕಂಡು ಆಶ್ಚರ್ಯದಿಂದ ಮಾಹಿತಿ ಪಡೆಯುತ್ತಿರುವ ಜನರು ಟ್ರ್ಯಾಕ್ಟರ್ ಚಲಾಯಿಸಿ ಸಿರಿಧಾನ್ಯಗಳನ್ನು ಸುರಿಯುವ ಮೂಲಕ ಕಾರ್ಯಕ್ರಮಕ್ಕೆ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar Balaji ಒಂದು ಚಾಲನೆಯನ್ನ ನೀಡಿದ್ದಾರೆ. MC Sudhakar ಅವರು. ಇನ್ನ ಈ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಆವರಣದಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಕೃಷಿ ಇಲಾಖೆ ವತಿಯಿಂದ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳ ಏರ್ಪಡಿಸಲಾಗಿತ್ತು. ಇನ್ನು ತೋಟಗಾರಿಕೆ ಇಲಾಖೆಯಿಂದ ಫಲಾನುಭವಿ ರೈತರಿಗೆ ಉಪಯುಕ್ತವಾದಂತಹ ಯಂತ್ರೋಪಕರಣಗಳನ್ನು ವಿತರಣೆ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಸ್ಥಳೀಯ ರೈತರು ಬೆಳೆದಿರುವಂತಹ ತರಹೇವಾರಿ ಪುಷ್ಪ ತರಕಾರಿ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಗಮನ ಸೆಳೆದರು.
ದಿನಾಚರಣೆಯ ಅಂಗವಾಗಿ ತಮಗೆಲ್ಲರಿಗೂ ನಾನು ಮೊಟ್ಟ ಮೊದಲನೇದಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಹಾಗೂ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನು ಸಹ ಸಮಸ್ತ ಜನತೆಗೆ ಕೋರ್ಲಿಕ್ಕೆ ಬಯಸ್ತೇನೆ. ಆಗಲೇ ಬಹಳಷ್ಟು ವಿಚಾರಗಳು ಸಿರಿಧಾನ್ಯಗಳ ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ಮೇಳ ಇವತ್ತು ಜನವರಿ 5, 6, 7ರಂದು ನಮ್ಮ ಅರಮನೆ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ನಮಗೆಲ್ರಿಗೂ ಗೊತ್ತಿದೆ, ಸಿರಿಧಾನ್ಯಗಳನ್ನ ಬಹಳ ವರ್ಷಗಳ ಹಿಂದೆ ಪ್ರತಿಯೊಬ್ಬರು ಬೆಳೀತಾ ಇದ್ರು. ಆದರೆ ನಂತರ ದಿನಗಳಲ್ಲಿ ಅದನ್ನ ಕೈ ಬಿಟ್ಟಿರ್ತಕ್ಕಂಥದ್ದು. ಅವತ್ತು ಬಡವರಿಗೆ ಅನ್ನವನ್ನ ಕೊಟ್ಟಂಥದ್ದು ಸಿರಿಧಾನ್ಯ. ಆದ್ರೆ ಬದಲಾದ ಇವತ್ತು ಕಾಲಘಟ್ಟದಲ್ಲಿ ಇವತ್ತು ಶ್ರೀಮಂತರು ಸಿರಿಧಾನ್ಯಗಳನ್ನ ಬಳಕೆ ಮಾಡ್ತಕ್ಕಂಥದ್ದನ್ನ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಸಿರಿಧಾನ್ಯಗಳ ಬಗ್ಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನ, ಅದ್ರ ಬಗ್ಗೆ ಮತ್ತೆ ನೆನಪಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಆತ್ಮೀಯರು. 2013ರಿಂದ 2018ರ ತನಕ ಈ ರಾಜ್ಯದಲ್ಲಿ ಕೃಷಿ ಸಚಿವರಾಗಿ ಕೆಲಸ ನಿರ್ವಹಿಸಿದ್ದು ಈಗ ಕಂದಾಯ ಸಚಿವರಾಗಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಸಿರಿಧಾನ್ಯಗಳ ಬಗ್ಗೆ ಮತ್ತೆ ನೆನಪು ಮಾಡ್ತಕ್ಕಂಥದ್ರ ಜೊತೆಗೆ ಸಿರಿಧಾನ್ಯಗಳ ಮಹತ್ವ, ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶ, ಅದರ ಗುಣಗಳ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸ್ತಕ್ಕಂಥದ್ದು ಮತ್ತು ಅಂತರ್ಜಾತೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಅದನ್ನ ಬಿಂಬಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೆನೆಸ್ಕೋಬೇಕಾಗತ್ತೆ.